ಅಂತೂ ಇಂತೂ ಹಸೆಮಣೆ ಏರ್ತಿದ್ದಾರೆ ಅನುಶ್ರೀ. ಕುಟುಂಬಸ್ಥರು ಅನುಶ್ರೀ ಮದುವೆಗೆ ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರ ನಡುವೆ ಅನುಶ್ರೀ ಮದುವೆಯಾಗ್ತಿರುವಂತಹ ಹುಡುಗನ ವಿಡಿಯೋವೊಂದು ವೈರಲ್ ಆಗಿದೆ. ಹೋದಲ್ಲಿ ಬಂದಲ್ಲಿ ಅನುಶ್ರೀಗೆ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಕಾಮನ್ ಆಗಿತ್ತು. ಈಗ ಕಂಕಣ ಬಲ ಕೂಡಿ ಬಿಟ್ಟಿದೆ. ಅನುಶ್ರೀ ಅಭಿಮಾನಿಗಳಿಗೆ ಇದು ಶುಭ ಸುದ್ದಿ ಅಂದರೆ ತಪ್ಪಿಲ್ಲ. ನಟಿ ಹಾಗೂ ನಿರೂಪಕಿ ಅನುಶ್ರೀ ಕೊಡಗಿನ ಸೊಸೆಯಾಗ್ತಾ ಇದ್ದಾರೆ. ಅನುಶ್ರೀ ಕೈ ಹಿಡಿಯುತ್ತಿರೋ ರೋಷನ್ ಯಾರು? ಅನುಶ್ರೀ ಮನಗೆದ್ದ ಹುಡುಗ ಇವನೇನಾ? ನೋಡೋಣ. ನಟಿ ಹಾಗೂ ನಿರೂಪಕಿ ಅನುಶ್ರೀ ಕೈ ಹಿಡಿಯೋ ಹುಡುಗ ರೋಷನ್ ಕೊಡಗಿನ ಉದ್ಯಮಿ ಆಗಿದ್ದಾರೆ. ಇಬ್ಬರೂ ಒಟ್ಟಿಗೆ ಇರುವ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಕಾರ್ಯಕ್ರಮವೊಂದರಲ್ಲಿ ಅನುಶ್ರೀ ಹಾಗೂ ರೋಷನ್ ಕಾಣಿಸಿಕೊಂಡಿದ್ದಾರೆ. ಒಟ್ಟಿಗೆ ಪೂಜೆಯನ್ನ ಕೂಡ ಮಾಡಿದ್ದಾರೆ. ಇಬ್ಬರು ಒಟ್ಟಿಗೆ ಪೂಜೆ ಮಾಡಿದ ಫೋಟೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಫೋಟೋ ಫ್ಯಾನ್ ಪೇಜ್ಗಳಲ್ಲಿ ಹರಿದಾಡ್ತಾ ಇದೆ. ಕೊಡಗು ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ರೋಷನ್ ಜೊತೆ ಅನುಶ್ರೀ ಮದುವೆ ನಡೆಯಲಿದೆ ಎನ್ನಲಾಗ್ತಾ ಇದೆ. ಕಳೆದ 2 ವರ್ಷಗಳಿಂದ ಇಬ್ಬರು ಪ್ರೀತಿ ಮಾಡ್ತಿದ್ರಂತೆ. ಅನುಶ್ರೀ ಹಾಗೂ ರೋಷನ್ ಪ್ರೀತಿಗೆ ಎರಡೂ ಕುಟುಂಬಗಳು ಕೂಡ ಒಪ್ಪಿಗೆ ಸೂಚಿಸಿದ್ದು, ಶೀಘ್ರದಲ್ಲೇ ಇಬ್ಬರು ಹಸೆಮಣೆಯನ್ನ ಏರ್ತಾ ಇದ್ದಾರೆ. ಸಹೋದರನ ಹೊಸ ಹೋಟೆಲ್ ಪೂಜೆಯಲ್ಲಿ ಅನುಶ್ರೀ ಹಾಗೂ ರೋಷನ್ ಭಾಗಿಯಾಗಿದ್ರು. ಅನುಶ್ರೀ ಮದುವೆಯಾಗೋ ಹುಡುಗ 300 ಕೋಟಿ ಒಡೆಯನಾ? ಅನುಶ್ರೀ ಮದುವೆ ಆಗ್ತಾ ಇರುವಂತಹ ಉದ್ಯಮಿ ರೋಷನ್ 300 ಕೋಟಿ ಒಡೆಯ ಹಾಗೂ ಭಾರೀ ಶ್ರೀಮಂತ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಆದರೆ ಈ ಸುದ್ದಿ ಸುಳ್ಳು ಅನ್ನೋದು ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಮದುವೆ ಬಗ್ಗೆ ಅನುಶ್ರೀ ಅಥವಾ ಕುಟುಂಬಸ್ಥರು ಯಾವುದೇ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ. ಅನುಶ್ರೀ ಮದುವೆ ಸುದ್ದಿ ಹಂಚಿಕೊಳ್ಳುವ ದಿನಕ್ಕೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಕರಾವಳಿ ಚೆಲುವೆ, ಕನ್ನಡದ ಜನಪ್ರಿಯ ನಿರೂಪಕಿ ಅನುಶ್ರೀ ಕರುನಾಡಿನ ಮನೆ ಮಗಳಾಗಿದ್ದಾರೆ. ತಮ್ಮ ಮಾತುಗಳ ಮೂಲಕ ಪ್ರೇಕ್ಷಕರನ್ನ ಸೆಳೆಯುವ ಅನುಶ್ರೀಗೆ ಅಪಾರ ಅಭಿಮಾನಿಗಳಿದ್ದಾರೆ. ಮೂಲತಃ ಮಂಗಳೂರು ಮೂಲದವರಾಗಿರುವಂತಹ ಅನುಶ್ರೀ ಅನೇಕ ವರ್ಷಗಳಿಂದ ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ. ತಾಯಿ ಮತ್ತು ತಮ್ಮನೊಂದಿಗೆ ಸಿಲಿಕಾನ್ ಸಿಟಿಯಲ್ಲಿ ಗೂಡು ಕಟ್ಟಿಕೊಂಡಿದ್ದಾರೆ. ಅನುಶ್ರೀ ಆ್ಯಂಕರ್ ಆಗಿ ಟಿವಿಯಲ್ಲಿ ತಮ್ಮದೇ ಛಾಪನ್ನ ಮೂಡಿಸಿದ್ದಾರೆ. ಕರಾವಳಿ ಮೂಲದ ಅನುಶ್ರೀ ಸದ್ಯ ಕರ್ನಾಟಕದ ಪ್ರತಿಭಾವಂತ ಆ್ಯಂಕರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇದುವರೆಗೆ ಸಾಕಷ್ಟು ಕಾರ್ಯಕ್ರಮಗಳ ನಿರೂಪಣೆಯನ್ನ ಮಾಡಿದ್ದಾರೆ. ಮಾತ್ರವಲ್ಲದೆ ಖಾಸಗಿ ಕಾರ್ಯಕ್ರಮದ ಜೊತೆಗೆ ಜನಪ್ರಿಯ ಟಿವಿ ಶೋಗಳನ್ನು ಮಾಡುತ್ತಾ ಬಂದಿದ್ದಾರೆ. ಕಷ್ಟಗಳನ್ನು ಹಿಮ್ಮೆಟ್ಟಿ ನಿಂತು ಬೆಳೆದಂತಹ ಅನುಶ್ರೀ ಜೀವನದಲ್ಲಿ ಹಲವು ಏಳು ಬೀಳುಗಳನ್ನು ಕೂಡ ಕಂಡಿದ್ದಾರೆ. ಕೊನೆಗೂ ಎಲ್ಲರ ಇಚ್ಛೆಯಂತೆ ಅನುಶ್ರೀ ಅವರು ಕೂಡ ಹಸೆಮಣೆಯನ್ನು ಏರ್ತಾ ಇರೋದು ಅವರ ಫ್ಯಾನ್ಸ್ಗಳಿಗೆ ಇದು ಶುಭ ಸುದ್ದಿಯನ್ನು ನೀಡಿದೆ. ಅಲ್ಲದೆ 300 ಕೋಟಿ ಒಡೆಯ ಅನ್ನುವಂತಹ ಸುಳ್ಳು ಸುದ್ದಿಗೆ ಈಗ ಅಧಿಕೃತ ಮೂಲಗಳಿಂದ ಅದು ಸುಳ್ಳು ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಆಗಸ್ಟ್ 28ಕ್ಕೆ ಹಸೆಮಣೆಯನ್ನು ಏರ್ತಾ ಇರುವಂತಹ ಅನುಶ್ರೀ ಈಗ ಬಳೆಶಾಸ್ತ್ರಕ್ಕೂ ಕೂಡ ರೆಡಿಯಾಗಿದ್ದಾರೆ.